ನಮಸ್ಕಾರ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಇವತ್ತು KSRTC ಕಡೆಯಿಂದ ಮತ್ತೆ ಇನ್ನೊಂದು ಅಪ್ಡೇಟ್ ಬಂದಿದೆ. ಏನಪ್ಪ ಅಪ್ಡೇಟು ಅಂತಂದರೆ, ಸೊ ನೋಡಿ, ನೀವು ಯಾರ್ಯಾರು ದಾಖಲಾತಿ ಪರಿಶೀಲನೆಗೆ ಹೋದಾಗ ಅರ್ಧ ಇಂಚು 1 ಇಂಚು ಯಾರಾದರೂ ಹೈಟಲ್ಲಿ ಫೇಲ್ ಆಗಿದ್ದರೆ ಅಥವಾ 1 kg ಅರ್ಧ kg ನೀವು ತೂಕದಲ್ಲಿ ಏನಾದರೂ ಫೇಲ್ ಆದವ್ರಿಗೆ ಮತ್ತೆ ಮರು ದಾಖಲಾತಿ ಪರಿಶೀಲನೆಗೆ ದಿನಾಂಕವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ ಡೇಟಿಗೆ ಹೋಗಬೇಕಪ್ಪ ಅಂತಂದರೆ 25/07/2024 ಬೆಳಗ್ಗೆ 10 ಗಂಟೆಗೆ ಹಾಜರಾಗಬೇಕು ಅಂತ ಇವತ್ತು KSRTC ಕಡೆಯಿಂದ ಕೆಲವೊಬ್ರಿಗೆ ಮೆಸೇಜ್ಗಳು ಬಂದಿದೆ. ಸೊ ನೋಡಿ ಸ್ನೇಹಿತರೆ, ನೀವು ಯಾರಾದರೂ 1 kg ಅರ್ಧ kg ಅಥವಾ ತೂಕದಲ್ಲಿ ಹೋಗಿರ್ಬೋದು, ಮತ್ತು ಇನ್ನು ಕೆಲವೊಬ್ಬರು ಹೈಟಲ್ಲಿ ಯಾರಾದರೂ ಫೇಲ್ ಆಗಿದ್ದರೆ, ಕೆಲವೊಬ್ಬರು ಹೈಟಲ್ಲಿ ಅರ್ಧ ಇಂಚು 1 ಇಂಚು ಹೈಟಲ್ಲಿ ಫೇಲ್ ಆಗಿರ್ತಾರೆ, ಅಂಥವ್ರಿಗೂ ಕೂಡ ನೋಡಿ ಮತ್ತೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ. ಇದೇ 25ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಶಾಂತಿನಗರ, ಬೆಂಗಳೂರಲ್ಲಿರುವಂಥ KSRTC head office ಶಾಂತಿನಗರಲ್ಲಿ ಏನಿದೆಯಲ್ಲ, ಸೊ ನೀವು ಮೊದಲೆಲ್ಲ ಬಂದಿರ್ತೀರ ಅಲ್ಲಿಗೆ ದಾಖಲಾತಿ ಪರಿಶೀಲನೆಗೆ, ಗೊತ್ತಿರುತ್ತೆ ಪ್ಲೇಸು. ಸೊ ಅದೇ ಪ್ಲೇಸಿಗೇನೆ 25ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮತ್ತೆ ಮರು ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕು ಅಂತ ಇವತ್ತು ಆಲ್ಮೋಸ್ಟ್ ಯಾರ್ಯಾರು ಫೇಲ್ ಆಗಿದ್ದಾರೆ ಅವ್ರಿಗೂ ಕೂಡ ಮೆಸೇಜ್ಗಳು ಬಂದಿದೆ. ಮತ್ತು ಇನ್ನೊಂದು ಸ್ನೇಹಿತರೆ, ಕೆಲವೊಬ್ಬರು ಪಾಸ್ ಆದವ್ರಿಗೂ ಕೂಡ ಮೆಸೇಜ್ಗಳು ಬಂದಿದೆ. ಯಾಕಪ್ಪ ಅಂತಂದರೆ ಅವರು ಇವಾಗ ದಾಖಲಾತಿ ಪರಿಶೀಲನೆಗೆ ಹೋದಾಗ ಎಟ್ ಪ್ರೆಸೆಂಟ್ ಇರುವಂಥ ರನ್ನಿಂಗ್ ಇರುವಂಥ DL ಆಗಿರ್ಬೋದು, ಕಂಡಕ್ಟರ್ ಲೈಸೆನ್ಸ್ ಆಗಿರ್ಬೋದು, ಸೊ ಅವರು ರಿನ್ಯೂವಲ್ ಮಾಡಿಸಿರಲ್ಲ, ಎಕ್ಸ್ಪೈರಿ ಆಗಿರುತ್ತೆ. ಸೊ ಬಟ್ ಅವಾಗ ವೆರಿಫಿಕೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಇಲ್ಲ, ನೀವು ಟ್ರ್ಯಾಕಿಗೆ ತೊಗೊಂಬರ್ಬೇಕಾದ್ರೆ ಇದು ರಿನ್ಯೂವಲ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ದಾಖಲಾತಿ ಪರಿಶೀಲನೆ ಮಾಡಿಬಿಟ್ಟು ಕಳಿಸಿರ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಕಳಿಸಿದ್ದಾರೆ. ಸೊ ಅಂಥ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಕಳಿಸಿರೋರ್ಗೂ ಕೂಡ ಮೆಸೇಜ್ ಬಂದಿದೆ, ಮತ್ತೆ ಮರು ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕು ಅಂತ. ಸೊ ಅವ್ರಿಗೆ ಮತ್ತೆ ಏನಾದರೂ ಒರಿಜಿನಲ್ ಡಾಕ್ಯುಮೆಂಟ್ಸು ಮತ್ತೆ ಇನ್ನೊಂದು ಸತಿ ರನ್ನಿಂಗ್ ಇರೋದು ಏನಾದರೂ ಚೆಕ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸೊ ಇವಾಗ ಇಮಿಡಿಯೇಟಾಗಿ ಬಂದಿರೋ ಅಪ್ಡೇಟ್ ಸ್ನೇಹಿತರೆ. ಸೊ ನೋಡೋಣ, ಇವತ್ತು ನಾನು KSRTC ಅವ್ರಿಗೆ ಕಾಲ್ ಮಾಡಿದೆ, ಯಾರಿಗೂ ಕರೆ ಸ್ವೀಕರಿಸ್ತಾ ಇಲ್ಲ. ಸೊ ನಾನು ಹೆಡ್ ಆಫೀಸ್ಗೂ ಕೂಡ ಮೀಟಾಗಿ ಬಂದೆ, ಅವ್ರು ಹೇಳ್ತಿದ್ದಾರೆ ಇಲ್ಲ, ಎಲ್ಲರೂ ಅನುಕಂಪದ ಆಧಾರದ ಮೇಲೆ ಇವತ್ತು ನೇಮಕಾತಿಗಳು ಮಾಡ್ಕೋತಾ ಇದ್ದಾರೆ, ಎಲ್ಲ ಕಂಠೀರವ ಸ್ಟೇಡಿಯಮಲ್ಲಿ ಇದ್ದಾರೆ, ಬೇಕಾದ್ರೆ ಅಲ್ಲೋಗಿ ಮೀಟಾಗಿ ಅಂತಂದರು. ಆಮೇಲೆ MD ಅವರು ಕೂಡ ಇನ್ನೂ 29ನೇ ತಾರೀಕು ರಜೆಯಲ್ಲಿರೋದ್ರಿಂದ ಸೊ MD ಅವರು ಕೂಡ ನಮಗೆ ಸಿಗ್ತಾ ಇಲ್ಲ. ಸೊ ನೋಡೋಣ ಸ್ನೇಹಿತರೆ, ನಾಳೆ ಬೆಳಗ್ಗೆ ಇನ್ನೊಂದು ಸತಿ ನಾನು KSRTC head ಆಫೀಸ್ಗೆ ಹೋಗಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಸೊ ನಿಮ್ಮ ಜೊತೆಯಲ್ಲಿರುವಂಥ ಯಾರಾದರೂ ಸ್ನೇಹಿತರು ಯಾರಾದರೂ ಅರ್ಧ ಇಂಚು 1 ಇಂಚು ಹೈಟಲ್ಲಿ ಏನಾದರೂ ಫೇಲ್ ಆಗಿದ್ದರೆ ಅವ್ರಿಗೂ ಕೂಡ ಒಂದು ಸತಿ ವಿಚಾರಣೆ ಮಾಡಿ ನೋಡಿ, ಅವ್ರಿಗೂ ಏನಾದರೂ ಮೆಸೇಜ್ಗಳು ಬಂದಿದೆ ಅಂತ. ಸೊ ನಾನು ಸುಮಾರು ಸ್ನೇಹಿತರಿಗೆಲ್ಲ ಫೋನ್ ಮಾಡಿ ವಿಚಾರಿಸಿದೆ, ಯಾರ್ಯಾರು ಫೇಲ್ ಆದವ್ರಿಗೆಲ್ಲ ಅವರೆಲ್ಲ ಹೇಳ್ತಾರೆ ಕೆಲವೊಬ್ರಿಗೆ ಬಂದಿದೆ, ಇನ್ನೂ ಕೆಲವೊಬ್ರಿಗೆ ಬಂದಿಲ್ಲ. ಸೊ ಸೇಮ್ ಸ್ನೇಹಿತರೆ, ಮೊದಲು ಯಾವ ಥರ ದಾಖಲಾತಿಗಳಲ್ಲಿ ಎಲ್ಲರಿಗೂ ಕೂಡ ಮೆಸೇಜ್ಗಳು ಬರಲಿಲ್ಲ, ಸೊ ಅದೇ ಥರ ಆಗ್ತಿದೆ ಇದರಲ್ಲೂ. ಕೆಲವೊಬ್ಬರಿಗೆ ಬರ್ದೇನೂ ಇರ್ಬೋದು, ಕೆಲವೊಬ್ರಿಗೆ ಬಂದೂ ಇರ್ಬೋದು. ಸೊ ಅದ್ರ ಬಗ್ಗೆ ನಾನು ವೆಬ್ಸೈಟಲ್ಲೂ ಕೂಡ ಚೆಕ್ ಮಾಡಿದೆ, ವೆಬ್ಸೈಟಲ್ಲಿ ಯಾವುದೇ ರೀತಿಯಾಗಲಿ ಅಪ್ಡೇಟ್ ಇಲ್ಲ, ಬಟ್ ಮೆಸೇಜ್ಗಳು ಮಾತ್ರ ಬಂದಿದೆ. ನೋಡೋಣ, ಇವಾಗ ನಾಳೆವರೆಗೂ ಇನ್ನೊಂದು ಸತಿ ನಾನು ಚೆಕ್ ಮಾಡ್ತೀನಿ ಆಫೀಸ್ಗೆ ಹೋಗಿ. 25ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಹಾಜರಾಗಬೇಕು ಅಂತ ಕೊಟ್ಟಿದ್ದಾರೆ.
ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರೂ ಮತ್ತೆ ಇನ್ನೊಂದು ಸತಿ ನಾನು ನಾಳೆ ತಿಳಿಸ್ತೀನಿ ಸ್ನೇಹಿತರೆ. ಸೊ ಈ ಥರ ಯಾರಾದರೂ ನೀವು ಫೇಲ್ ಆದವ್ರು ಇದ್ದರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಸೊ ನಿಮ್ಮ ಸ್ನೇಹಿತರ ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ, ಸೊ ದಾಖಲಾತಿ ಪರಿಶೀಲನೆಗೆ ಹೋದಾಗ ಅರ್ಧ ಇಂಚು 1 ಇಂಚಲ್ಲಿ ಫೇಲ್ ಆಗಿದ್ದರೆ ಅಥವಾ ತೂಕದಲ್ಲಿ ಅರ್ಧ ಕೆಜಿ 1 ಕೆಜಿ ತೂಕದಲ್ಲಿ ಏನಾದರೂ ಫೇಲ್ ಆಗಿ ಬಂದವ್ರಿಗೆ, ಸೊ ದಯವಿಟ್ಟು ನೀವು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮೆಸೇಜ್ಗಳು ಬಂದಿದೆ ಸ್ನೇಹಿತರೆ ಇವತ್ತೆಲ್ಲರಿಗೂ. 25ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಿಗಮದಲ್ಲಿ KSRTC head ಆಫೀಸಲ್ಲಿ ಬೆಳಗ್ಗೆ 10 ಗಂಟೆಗೆ ನೀವು ದಾಖಲಾತಿ ಪರಿಶೀಲನೆಗೆ, ಮರು ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕು ಅಂತ ತಿಳಿಸಿದ್ದಾರೆ. ಸೊ ದಯವಿಟ್ಟು ನಿಮ್ಮ ಸ್ನೇಹಿತರು ಯಾರ್ಯಾರು ಫೇಲ್ ಆಗಿದ್ದಾರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ಏನೇ ಅಪ್ಡೇಟ್ ಇದ್ದರೆ ಮತ್ತೆ ನಾನು ನಾಳೆ ತಿಳಿಸ್ತೀನಿ ಸ್ನೇಹಿತರೆ. ನಿಮ್ಗೆ ಏನಾದ್ರು ಡೌಟ್ಸು ಮತ್ತು ಏನಾದರೂ ಕೇಳಬೇಕು ಅನ್ನೋಂಗಿದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನನಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? Thank you for watching.